ರಾಮಾನಂದ ಮಹಾಸ್ವಾಮಿಗಳವರಲ್ಲಿಯೂ ಶರಣೆಂದು, ಋಷಿಕೇಶಿಯಿಂದ ಬಂದಿರತಕ್ಕಂಥ ಪೂಜ್ಯರಲ್ಲಿಯೂ, ಹನುಮಂತ ಅಜ್ಜ ಅವರಲ್ಲಿಯೂ, ನಮಗೇನಪ್ಪ ಇವ್ರ ಹೆಸರು ಏನೈತೆ ರಜ? ಶಿವಪ್ಪಾಜ ಮರ ಏನು ಹಿಂಗೆ ಯಾಕತ್ತ ಅಂತೂ ಇನ್ನೂರು ಹಿರಿಯರು ಅವರಿವರೆನ್ನದೇ
ಹಿಂದೆ ಕೈ ಬಳ ಬರಬಾರ್ದು.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವರನ್ನ ದೂರಿನಿಂದ ದೇವಿಯ ಪಾರಾಯಣವನ್ನ ಕೇಳಬೇಕು ಅಂತ ಬಂದಿರತಕ್ಕಂಥ ಸರ್ವ ಎಲ್ಲರಿಗೂ ನನ್ನ ಅನಂತ ಕೋಟಿ ಪ್ರಣಾಮಗಳು ಶಿವಸ್ವರೂಪಿಗಳೇ. ಇವತ್ತ ಅಮಾವಾಸ್ಯೆ, ದೇವಿ ಉಪಾಸಕರಿಗೆ ಅದರಾಗ ಸಿದ್ಧಿ ಅಂತಾರೆ. ನಾವು ಹೋಗ್ಬೇಕಾಗಿತ್ತು, ಅವಸರ ಮಾಡಾಕತ್ತಿದ್ದೀವಿ. ನಮ್ಮ ಗಂಗಾಧರ್ ಅವರು ಅದು ಅಖಾಡದ ನಾಯಕರಿದ್ದಾಗ ಅವರು ಒಂದು ಎರಡು ಮಾತು ಆಶೀರ್ವಚನ ಹೇಳೇ ಹೋಗೋದು ಅಂತ ತಿಳ್ಕೊಂಡ ಬದಲಾವಣೆ ಮಾಡಿದ್ರು. ಏನು ಹೇಳೋದು ನಿಮಗಂದ್ರೆ, ಪುಣ್ಯಾತ್ಮರೇ, ಪ್ರತಿಯೊಂದು ಗ್ರಾಮದೊಳಗನು ನಡು ಊರಾಗ ಒಂದು ಗ್ರಾಮ ದೇವಿ ಗುಡಿ ಇದ್ದೇ ಇರ್ತದೆ. ಇನ್ನ ಎಲ್ಲರನ್ನ ಸಲುವಾಗ ಊರ ಹೊರಗಡೆ ಒಂದು ಹನುಮಪ್ಪನ ಗುಡಿ ಇರ್ತದೆ. ನಮ್ಮ ಸನಾತನ ಧರ್ಮದ ಮೂಲ ಒಂದು ಗ್ರಾಮದೇವಿ ಗುಡಿ, ಇನ್ನೊಂದು ಹನುಮಪ್ಪನ ಊರು. ಅದಕ್ಕ ನಾವು ಅಪ್ಪರು ಒಂದು ಸಂಕಲ್ಪ ಮಾಡ್ಯಾರ. ಈ ಊರಿನ ಹಿರಿಯರು ಶರಣ ಶ್ರೇಷ್ಠರು ಒಂದು ಸಂಕಲ್ಪ ಮಾಡ್ಯಾರ. ಏನು ಸಂಕಲ್ಪ ಮಾಡ್ಯಾರ ಅಂದ್ರೆ, ಬಸವ ಜಯಂತಿ ಒಳಗೆ ಪುಣ್ಯಾರಾಧನೆ, ಹೌದನ್ರಿ? ಜಪಯಜ್ಞೆ, ಅದು ಪುಣ್ಯಾರಾಧನೆ ಒಂದು ಪ್ರಯುಕ್ತ ಮಾಡಾಕತ್ರಿ. ಜಪಯಜ್ಞೆ ಕಾರ್ಯಕ್ರಮ ದೊಡ್ಡ ಪ್ರಮಾಣ ಮಾಡ್ಬೇಕಂತ ಮಾಡ್ಯಾರ.
ನಮಗೂ ಹೊಟ್ಟೆಗೆ ಕುಣಿದಾಡ.
ಅದಕ್ಕ ನಮ್ಮದು ಅದ ಗುರಿ ಐತಿ.
ಅದ್ರಾಗೆಲ್ಲ ಬಂದತ್ತಲ್ರಿ.
ಬಸವ ಜಯಂತಿ ಒಳಗ ಜಪಯಜ್ಞೆ ಮಾಡ್ಯಾರದಾರ. ಅದರ ಜೊತೆಗೇನೆ ದೇವಿ ಪಾರಾಯಣ ಐತಿ. ಅದರ ಜೊತೆಗೆ ರುದ್ರಾಭಿಷೇಕ ಇರ್ತೈತಿ. ರುದ್ರಾಭಿಷೇಕ, ಜಪಯಜ್ಞ, ದೇವಿ ಪಾರಾಯಣ, ಇವು ಮೂರು ಎಟ್ ಎ ಟೈಮ್ ನಡೀತಾವ. ಇಂತಹ ಸತ್ಕಾರ್ಯದೊಳಗ ನೀವು ಭಾಗಿಯಾದ್ರ ನೀವ ಧನ್ಯರು. ಆ ಅಮ್ಮ ಯಾಕೋ ಇವತ್ತು ಸರಿಯಾಗಿ ಕುಂತಿದ್ದು ಮಾಡಿ ಭಾಳ ಚಂದ ಆಡ್ತಾಳ ಆಕಿ.
ಹಿಂಗೆ ಇರ್ತೈತಿ, ಮೂಡಿಲ್ಲ ಆಕಿಗೆ ಯಾಕೋ. ಏನು ಹಾಡಿದ್ರ ಅಂದ್ರ, ಹೋಗುವಾಗ ಏನು ತಗೊಂಡು ಹೋಗೋದಿಲ್ಲ ಅಂತ, ಬರುವಾಗ ಏನು ತಂದಿಲ್ಲ ಅಂತ ಭಾಳ ಚಂದ ಅರ್ಥಪೂರ್ಣವಾಗಿ ಹಾಡಿದ್ರು. ಅದಕ್ಕೆ ನಾವು ಈಗ ಪುಣ್ಯ ಸಂಪಾದನೆ ಮಾಡೋದು.
ನಾಷ್ಟ ಏನೂ ಇಲ್ಲ. ಹೇಳೋದು ಮುಗಿತಿಲ್ರಿ? ಹೋಗೇ ಬಿಡುದು ಊಟಕ್ಕೆ.
ಹಿಂದಿನ ಜನ್ಮದ ಪುಣ್ಯದ ಫಲವಾಗಿ ನಮಗ ದೇವರ ಚಲೋ ಕಣ್ಣ, ಕೈಯ, ಕಾಲ, ಬಾಯಿ, ಶರೀರ ಕೊಟ್ಟು ಕಳಿಸ್ಯಾನ.
ಮೊದಲು ಹೋಗಿ ತಿನ್ನೋದು.
ಚಲೋ ಬಾಯಿನೂ ಕೊಟ್ಟು ಕಳಿಸ್ಯಾನ. ಅದನ್ನ ದೇವಿಯ ನಾಮಸ್ಮರಣೆ ಮಾಡಿ ನಾವು ನೀವೆಲ್ಲರೂ ಪುನೀತರಾಗೋದು ಒಂದು ವಿನಂತಿ ಅದು.
ಐತಿ ರಾತ್ರಿ. ತಿನ್ನೋದರಿ.
ನಾನು ಇಲ್ಲಿ ಯಾಕೆ ಬರಾಕತ್ತೇನೆ ಅಂದ್ರೆ, ಯಾವುದೋ ಜನ್ಮದ ಋಣಾನು ಬಂದದ್ದು.
ಯಾವ್ದಾರ ತಿನ್ನೋದರಿ.
ಒಟ್ಟಿಲ್ಲಿ ದೇವಿ ನಾಮಸ್ಮರಣೆ ಮಾಡಬೇಕು, ಹನುಮಪ್ಪನ ನಾಮಸ್ಮರಣೆ ಮಾಡ್ಬೇಕು ಅಂತ ನಮ್ಮ ತಲೆಯಾಗೈತಿ. ಅದಕ್ಕೆ ಬಸವ ಜಯಂತಿ ಒಳಗೆ ಕಾರ್ಯಕ್ರಮ ಒಂದು ದೊಡ್ಡ ಪ್ರಮಾಣ ಆಗ್ತದೆ. ದಯಮಾಡಿ ನೀವು ಪ್ರತಿ ಅಮಾವಾಸ್ಯೆಗೆ ಬಂದು ಇಲ್ಲೊಂದು ಸಿದ್ಧಿನೇ ಇದ್ದಂಗೆ ಇರ್ತೈತೆ ಅದು. ಅದಕ್ಕೇನು ಹೇಳ್ತಾರಂದ್ರೆ, ಶರಣ ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಆ ಶರಣರ ಕುಳಿತ ಸ್ಥಳವೇ ಪಾವನ ಕಾಣಿರೋ ಅಂದ್ರು. ಹಿಂದಿನ ಋಷಿಮುನಿಗಳು ಇಲ್ಲಿ ಕುಂತ ಅನುಷ್ಠಾನ ಮಾಡಿ, ತಪಸ್ಸು ಮಾಡಿ, ಸಂಕಲ್ಪ ಮಾಡಿ ಹೋಗ್ಯಾರ. ಅದು ಹೆಂಗಿರ್ತೈತೆ ಅಂದ್ರೆ, ತೆಂಗಿನ ಗಿಡ ಯಾವಾಗ ಹಚ್ಚಿದ ತಕ್ಷಣ ಫಲ ಕೊಡುದಿಲ್ಲ, ಹಿಂದೆ ಅವ್ರು ಹಚ್ಚಿ ಹೋಗ್ಯಾರ. ನೀವು ಅದನ್ನ ಫಲ ಉಣ್ಣಬೇಕು. ಅದನ್ನ ಉಣ್ಣಬೇಕಂದ್ರೆ ದೇವಿಯ ಪಾರಾಯಣವನ್ನ ಕೇಳ್ಬೇಕು. ನನಗೆ ಟೈಮ್ ಇಲ್ದಾರಕ್ಕೆ ನನಗೂ ಹೆದಗುದಿ ಆಗತ್ತೈತಿ, ಏನು ಮಾತಾಡ್ತೇನೆ ಗೊತ್ತಿಲ್ಲ. ಹೇಳಿ ಕೇಳುವರಿಂಗೆ ಮುಕ್ತಿಯು ಬಾಳುವುದು ಸಂಪತ್ತು ಸಂತತಿ ಆಲಯದಲ್ಲಿ ಹೌದು, ಅದನ್ನ ನಾ ನಿಮಗೆ ಹೇಳುವೆ ಕೇಳೆಂದ. ಆ 18ನೇ ಅಧ್ಯಾಯದೊಳಗ ಸಾಕ್ಷಾತ್ ಪರಮೇಶ್ವರ ನಂದಿಗೆ ಹೇಳ್ಯಾನಂತ. ಅದಕ್ಕೆ ನಂದಿ ಹೊರಗಿರ್ತಾನೋ, ಆ ಪರಮೇಶ್ವರ ಗುಡಿ ಒಳಗಿರ್ತದ ನೋಡ್ರಿ. ಸಾಕ್ಷಾತ್ ನಂದಿ ಹೇಳ, ಕೇಳಿರೈ ಶೌನಕರೇ ಶಿವನೇ ಹೇಳಿ ಏನು ನಂದೀಶಗೆ. ಸಾಕ್ಷಾತ್ ಪರಮೇಶ್ವರ ನಂದಿಗೆ ಹೇಳ್ಯಾನ, ಕೇಳಿರೈ ಶೌನಕರೇ ಶಿವನೇ ಹೇಳಿ ಏನು ನಂದೀಶಗೆಯೋ, ಅದನ್ನ ನಾ ನಿಮಗೆ ಹೇಳುವೆ ಕೇಳಿ ಅಂದ. ಅದನ್ನ ನಾ ನಿಮಗೆ ಹೇಳ್ತೀನಿ ಕೇಳ್ರಿ ಅಂತ. ಇದನ್ನ ಹೇಳಿ ಕೇಳುವರಿಂಗೆ ಮುಕ್ತಿಯು ಬಹಳ ಹೌದು. ಇದ್ರಾಗ ನಮ್ದು ಸ್ವಾರ್ಥತೆ ಅಂತ. ಇದನ್ನ ಹೇಳೋರಿಗೆ ದೇವಿ ಪಾರಾಯಣ, ಕೇಳೋರಿಗೆ ಹೇಳಿ ಕೇಳುವರಿಂಗೆ ಮುಕ್ತಿಯು ಬಹಳ ಹೌದು. ಮತ್ತು ಸಂಪತ್ತು, ಅಷ್ಟ ಐಶ್ವರ್ಯ, ಸಂಪತ್ತು, ಸಂತತಿ ಅಂದ್ರ ಮಕ್ಕಳ ಮರಿ ಆಗೋದು ಅಂದಂಗ ಅದ.
ಸಂತತಿ ಆಲ ಅಯ್ಯದಲ್ ಔದ ಅದನ್ನು ನಾ ನಿಮಗೆ ಹೇಳುವೆ ಕೇಳೆಂದ. ಇದು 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 ಸಾಮಾನ್ಯ ಅಲ್ಲ. ಮತ್ತೆ ನೀವು ಇದು ಹೇಳಿದ್ರಲ್ಲ, ತಂಗಿ ಹೇಳಿದಂಗೆ ಆಸೆ ಇಲ್ಲದೆ, ಆಸೆ ಇಲ್ಲದೆ ಈ ದೇವಿಯನ್ನ ಭಜಿಸಿದವರಿಗೆ, ಆಸೆ ಇಲ್ಲದೆ ಭಜಿಸಿದವರಿಗೆ ಏಸು ಹೇಳಿ, ಎಷ್ಟು ಹೇಳಿ, ಏನಂತ ಹೇಳಿ, ದಾಸಿಯಾಗಿ ಹೇಳು, ಆಕೆ ನಿಮ್ಮ ಸೇವೆ ಮಾಡ್ತಾಳೆ ದೇವಿ. ಆಸೆ ಇಲ್ಲದೆ ಭಜಿಸಿದವನಿಗೆ ಏಸು ಹೇಳಲಿ ದಾಸಿಯಾಗಿ ಹೇಳ, ಆಸು ಪುರುಷಗೆ ಕೊಡುವಳೈ ಸಾಯುಜ್ಯ ಮುಕ್ತಿಯನು. ದನಕರಗಳು ಹೆಚ್ಚುವು, ಮನೆಯಳು ಜಿನುಸು ಜಿನುಸಿನ ಧಾನ್ಯಗಳು ತುಂಬುತ್ತಾ ತನ ತನಗೆ ಆಗುವವು ನೆನೆಸದ ಮುನ್ನ ಕಾರ್ಯಗಳು. ಇನ್ನ ಮುಂದೆ ಏನಾಗಬೇಕಾಗಿತ್ತು, ಹಿಂಗೆ ಮಾಡ್ಬೇಕಂತ ನೀವು ನೆನೆಸಿದ್ರೆ ಸಾಕು, ಅದಕ್ಕಿಂತ ಮೊದಲೇ ಕೆಲಸ ಕಾರ್ಯ ಸಿದ್ಧಿ ಆಕಾವಂತ ನಾನು ಗ್ರಂಥ ಆಗಿದ್ದದ್ದು ಹೇಳತ್ತೇನೆ. ಮತ್ತೆ ದೇವಿಯ ಗ್ರಂಥ ಸುಳ್ಳು ಮಾಡಾಕ ಹಿಂದೂ ಯಾರಿಗೆ ಆಗಿಲ್ಲ, ಈಗೂ ಆಗೋದಿಲ್ಲ, ಮುಂದೂ ಆಗೋದಿಲ್ಲ. ಅದಕ್ಕೆ ನೋಡ್ರಿ ನೀವು, ಒಂದೊಂದು ಊರಾಗ ಮಠಗಳಿಲ್ಲ, ಒಂದೊಂದು ಊರಾಗ ಚರ್ಚ್ ಇಲ್ಲ, ಒಂದೊಂದು ಊರಾಗ ಮಸೀದಿಗಳಿಲ್ಲ, ಬಸೀದಿಗಳಿಲ್ಲ. ಆದ್ರ ಗ್ರಾಮ ದೇವಿಯ ಗುಡಿ ಮತ್ತು ಹಣಮಪ್ಪನ ಗುಡಿ ಇಲ್ಲದ ಊರು ಎಲ್ಲಾರ ನೋಡಿರೇನು? ಎಷ್ಟು ಮಹತ್ವ ಐತೆ ನೋಡ್ರಿ. ನಮ್ಮ ಪೂರ್ವಜರು ಹೆಂಗ್ ಮಾಡ್ಯಾರ. ಒಂದು ಸಣ್ಣ ಊರಿದ್ರೆ ಸಾಕು, ಆ ಗೌರ್ಮೆಂಟ್ದವ್ರು ಗ್ರ್ಯಾಂಟ್ ಕೊಡ್ಲಿ ಬೇಕಾದ್ರೆ ಬಿಡ್ಲಿ, ಪಟ್ಟಿ ಹಾಕರೆ ಹಾಕೋವಲ್ದಕ್ಕೆ ಮೊದಲ ಗ್ರಾಮ ದೇವಿ ಗುಡಿ, ಒಂದು ಹನುಮಪ್ಪನ ಗುಡಿ ಕಟ್ಟೆ ಬಿಟ್ಟಿರ್ತಾರೆ. ಇದನ್ನ ನಾನು ನಿಮ್ಗೆ ಯಾಕೆ ಹೇಳಾಕತ್ತೇನೆ ಅಂದ್ರೆ, ಇದು ಸತ್ಯ. ಮೂಢನಂಬಿಕೆ ಬೇರೆ. ಸುಳ್ಳು ಸುಳ್ಳು ಏನಾರ ಚೀಟಿ ಮಾಡ್ತಾರ, ಚಿಪಾಟಿ ಮಾಡ್ತಾರ, ಮಂತ್ರ ಹಾಕ್ತಾರ, ಅದನ್ನ ಮಾಡ್ತಾರ, ಇದನ್ನ ಮಾಡ್ತಾರ, ಆ ಗೋಜಿಗೆ ಹೋಗಬೇಡ. ಸದಾವಕಾಲ ದೇವಿಯ ನಾಮಸ್ಮರಣೆ ಮಾಡೋದು ಪುಣ್ಯವನ್ನೇ ಗಳಿಸೋದು. ಹಿಂದಿನ ಜನ್ಮದ ಪುಣ್ಯದ ಫಲವಾಗಿ ನಾವಿಲ್ಲಿ ಬಂದೀವಿ. ಇದು ಅವಕಾಶ ಕತ್ತಿ, ಇದನ್ನು ಸದುಪಯೋಗ ಮಾಡ್ಕೊಳ್ಳೋದು. ಪ್ರತಿ ಅಮಾವಾಸ್ಯೆಗೊಮ್ಮೆ ಇದು ನಿರಂತರ, ನಾ ಇರಲಿ, ಮತ್ತೊಬ್ಬರು ಇರಲಿ, ಯಾರೇ ಇರಲಿ, ನಿರಂತರ ಶ್ರದ್ಧಾನಂದ ಅಪ್ಪಾಜಿಯವರ ಒಂದು ಸಂಕಲ್ಪ ಐತಿದು. ಮಹಾನ್ ತಪಸ್ವಿಗಳವರು, ಅವರ ಸಂಕಲ್ಪ ಐತಿ. ಇಲ್ಲಿ ಬಂದು ನೀವೆಲ್ಲರೂ ಉದ್ಧಾರ ಆಗೋದು. ನನಗೆ ಟೈಮ್ ಸಿಕ್ಕರೆ ನಾನು ಬಂದು ಉದ್ಧಾರ ಆಗೋದು. ನಾ ಏನ ದೊಡ್ಡ ಗುರುಗಳಂತ ಹೇಳಾಕತ್ತಿಲ್ಲ ನಿಮಗೆ. ಏನು ಶ್ರದ್ಧಾನಂದ ಅಪ್ಪ ಅವರ ಸಂಕಲ್ಪ ಐತಿ, ಪ್ರಸಾದ ಮಾಡಿಟ್ಟು ಹೋಗ್ಯಾರ.
ಅಷ್ಟರು ಊಟ ಮಾಡೋದು ಅಂದಂಗ. ಆ ಊಟ ಪ್ರಸಾದ ಮಾಡೋ ಮುಂದೆ ಊಟಕ್ಕೆ ಬರ್ರಿ ಅಂತಿರ್ತಾರೆ ಗೊತ್ತನ್ರಿ? ಯಾರ ಪುಣ್ಯ ಜೀವಿಗಳು ಇದ್ದಿರ್ತಾರ ನೋಡ್ರಿ, ಏನಂತಂದ್ರ ಊಟ ಮಾಡಕತ್ತಿರಂದ್ರೆ ತಮ್ಮ ಊಟ ಮಾಡುವ ಭಾಳ ಮಂದಿ ಆಗರಂತ. ಇದ್ರ ಅರ್ಥ ಹೇಳಕತ್ರ ನಾನು ತಲೆ ಸುದ್ದಿ ಉಳಿದಿಲ್ಲ, ತಾಸುಗಟ್ಟಲೆ ಕೊಂಡಿರೋದಾಕತ್ ನಾನು. ಭಾಳ ಮಂದಿ ಆಗ್ರಿ. ಹಂಗ ಊಟಕ್ಕೆ ಕೂತಾಗ ಅವ್ರ ಊಟಕ್ಕೆ ಬರ್ಲೇಬೇಕಾದ್ರೆ ಬೇಡ್ಲಿ, ಬರೀ ಬರ್ರಿ ಅಂದ್ರೆ ಪುಣ್ಯ ಬರ್ತೈತಂತ. ಊಟಕ್ಕೆ ಬರ್ರಿ ಅಂದ್ರೆ ಪುಣ್ಯ ಬರ್ತೈತಂತ. ಮತ್ತ ಅವ್ರು ಕರ್ಕೊಂಡ ತಿರ್ಕೊಂಡು ಬಂದ್ರು ಕರ್ಕೊಂಡು ಊಟ ಮಾಡ್ಬೇಕಂತ. ಹಂಗ ಇಲ್ಲಿ ನಾನು ಈ ಪ್ರಸಾದ ಏನೈತೆ ದೇವಿ ನಾಮಸ್ಮರಣೆಗೆ ನಿಮ್ಮನ್ನ ಕರ್ಕೊಂಡ ನಾಮಸ್ಮರಣೆ ಮಾಡ್ಬೇಕಂತ ಆಸೆ ಐತೆ ಅಂದಿಷ್ಟ. ಮತ್ತು ನೀವು ಬಂದವರು ಭಾಳ ಮಂದಿ ಆಗಿರ್ತಾರ ಅನ್ರಿ, ಇಲ್ಲಾಂದ್ರೆ ಬಂದ ದೇವಿ ಕೃಪೆಗೆ ಪಾತ್ರರಾಗವರು ಪಾತ್ರ ಆಗ್ರಿ. ಪ್ರತಿ ಅಮಾವಾಸ್ಯೆ ಬಂದು ಇಲ್ಲಿ ಆ ಹೋಮ ಇರ್ತತಿ, ದೇವಿ ಪಾರಾಯಣ ಇರ್ತತಿ, ಬಂದು ದರ್ಶನ ತಗೊಂಡು ನಾವು ನೀವು ಎಲ್ಲರೂ ಪುನೀತರಾಗೋಣ ಅಂಥೇಳಿ ನಾನು ಎರಡು ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.